ಯಾ ದೇವಿ ಸರ್ವಭೂತೇಷ ಶಕ್ತಿರೂಪೇಣ ಸಂಸ್ಥಿತ, ನಮಸ್ತೇಸ್ತೆ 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 ನಮೋ ನಮಃ. ಆದಿಶಕ್ತಿ ಮಹಾಮಾಯೆ ಆರಾಧನೆಯ ನವರಾತ್ರಿ ಉತ್ಸವ ಎಂದಿನಿಂದ ಪ್ರಾರಂಭವಾಗಿತ್ತು. ಮಹಾಶಕ್ತಿಯ ಆರಾಧನೆಯ ಸಲುವಾಗಿ ಆದಿಶಕ್ತಿಯ ಭಕ್ತರು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಈ ನಿಮಿತ್ತವಾಗಿ ಸವದತ್ತಿ ಯಲ್ಲಮ್ಮ ದೇವಿ ದೇವಸ್ಥಾನ ನವರಾತ್ರಿಯ ನಿಮಿತ್ತವಾಗಿ ಒಂಬತ್ತು ದಿನಗಳ ಕಾಲ ವಿಶೇಷ ಪೂಜೆ ಜರುಗಲಿದೆ. ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನದ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಅಕ್ಟೋಬರ್ ಐದನೆಯ ತಾರೀಕಿನವರೆಗೆ ವಿಶೇಷ ಅಲಂಕಾರ, ವಿಶೇಷ ಪೂಜೆ, ಪ್ರತಿದಿನ ದೇವಿಗೆ ಕುಂಕುಮಾರ್ಚನೆ, ಅಭಿಷೇಕ, ಜಲಾಭಿಷೇಕ, ಮಹಾಲಕ್ಷ್ಮಿಯ ಒಂಬತ್ತು ರೂಪಗಳ ಅಲಂಕೃತ ಪೂಜೆ ಜರುಗಲಿವೆ. ದೇವಸ್ಥಾನಗಳಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನಗರ ಪ್ರದೇಶಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ದುರ್ಗಾ ಮಾತಾ ದೌಡ್ ಕಾರ್ಯಕ್ರಮವನ್ನು ಬೆಳಗಿನ ಐದು ಮೂವತ್ತಕ್ಕೆ ಬೆಳಗಾವಿ ನಗರದ ಶಿವಾಜಿ ಗಾರ್ಡನ್ನಲ್ಲಿರುವ ಶಿವಾಜಿ ಮೂರ್ತಿಗೆ ಅಭಿಷೇಕ ಮತ್ತು ಪೂಜೆ ಸಲ್ಲಿಕೆ ಮಾಡಿ ದುರ್ಗಾ ಮಾತಾದ ದೌಡ್ ಚಾಲನೆ ನೀಡಲಾಯಿತು. ದೌಡಿನಲ್ಲಿ ಚಿಕ್ಕ ಮಕ್ಕಳು, ಯುವಕರು, ಯುವತಿಯರು, ವೃದ್ಧರು ದೌಡಿನಲ್ಲಿ ಭಾಗವಹಿಸಿದ್ರು. ಭಾರತೀಯ ಜನತಾ ಪಕ್ಷದ ಮುಖಂಡರಾದ ಕಿರಣ್ ಜಾಧವ್ ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.